ರೋಟಿಬಾಜಿ ಕಾರ್ಯಕ್ರಮವನ್ನು ಅನಧಿಕೃತವಾಗಿ ಮಾಡಲಾಗಿದೆ-ರಂಗನಾಥ್. ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಶ್ರೀ ಗುರುದತ್ತಾತ್ರೇಯ ಪೀಠದಲ್ಲಿ ರೋಟಿಬಾಜಿ ಕಾರ್ಯಕ್ರಮವನ್ನು ಅನಧಿಕೃತವಾಗಿ ಮಾಡಲಾಗಿದೆ ಹಾಗೂ ಗ್ಯಾರವಿ ಹಬ್ಬ ಆಚರಣೆಗೆ ಅನುಮತಿ ಕೊಟ್ಟ ಜಿಲ್ಲಾಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂದು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿ ರಂಗನಾಥ್ ಒತ್ತಾಯಿಸಿದರು.
ಇಪ್ಪತ್ತೊಂಬತ್ತು ಹನ್ನೆರಡು ಭಾನುವಾರ ಗುರು ದತ್ತಾತ್ರೇಯ ಪೀಠದಲ್ಲಿ ರೋಟಿ ಬಾಜಿ ಕಾರ್ಯಕ್ರಮ ಮಾಡಿರುವ ವಿರುದ್ಧ ನಮ್ಮದು ಪತ್ರಿಕಾಗೋಷ್ಠಿ. ಮೇಲ್ಕಂಡ ವಿಷಯದಂತೆ ಕೆಲವು ಮುಸಲ್ಮಾನರು ಗುರು ದತ್ತಾತ್ರೇಯ ಪೀಠಕ್ಕೆ ಬಂದು ಅಲ್ಲಿನ ರೂಮ್ಗಳಲ್ಲಿ ಉಳಿದು ಆ ರೂಮುಗಳಲ್ಲಿ ರೊಟ್ಟಿ ಬಾಜಿ ತಯಾರಿ ಮಾಡಿಕೊಂಡು ನಂತರ ಮೆರವಣಿಗೆ ಮುಖಾಂತರ ಘೋಷಣೆ ಕೂಗುತ್ತಾ datta peeta ದ ಗುಹೆಯೊಳಗೆ ಹೋಗಲು ಪ್ರಯತ್ನ ಮಾಡಿರ್ತಾರೆ. ಪ್ರಾರಂಭದ ಗೇಟಿನಲ್ಲೇ ಅಧಿಕಾರಿಗಳು ಮತ್ತು ಪೊಲೀಸನವರು ಅವರನ್ನು ತಡೆದು ತಡೆದಿರ್ತಾರೆ. ಅವರು ಹೇಳಿದರು, ರೋಟಿ ಬಾಜಿ ಮಾಮಾಜುಗ್ನಿಯವರಿಗೆ ರೊಟ್ಟಿ ಬಾಜಿ ಫತೇಹ ಅಂದರೆ ಮುಸಲ್ಮಾನ್ ಇದರಲ್ಲಿ ಪೂಜೆ ಅಂತ ಮಾಡಬೇಕು ಎಂದು ಅವರು ಆಗ್ರಹ ಮಾಡಿ ಮಾಡಿದ್ದಾರೆ. ಅಲ್ಲಿ ಮುಜರಾಯಿ ಅಧಿಕಾರಿಗಳು ಮತ್ತು ಪೊಲೀಸರು ಅವರನ್ನು ತಡೆದು ಬೇಯಿಸಿರುವ ಪದಾರ್ಥ ಅಂದರೆ ರೊಟ್ಟಿ ಬಾಜಿ ಯಾವುದೇ ಬೇಯಿಸಿರುವ ಪದಾರ್ಥಗಳಿಗೆ ಒಳಗೆ ಪ್ರವೇಶ ಇಲ್ಲ. ಆದ್ದರಿಂದ ಅಲ್ಲಿ ನ್ಯಾಯಾಲಯದ ಆದೇಶದ ಮೇಲೆ ಮತ್ತು ಜಿಲ್ಲಾಡಳಿತ ಮತ್ತು ನ್ಯಾಯಾಲಯದ ಆದೇಶದ ಮೇರೆಗೆ ಅಲ್ಲಿ ಹಸಿ ಪದಾರ್ಥವನ್ನು ಮಾತ್ರ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ಅವರಿಗೆ ತಿಳಿಸಿ ಅವರಿಗೆ ಅಲ್ಲಿ ಯಾವುದೇ ಹೊಸ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರಲ್ಲ. ಅದಕ್ಕೋಸ್ಕರ ಅವರು ಸರ್ಕಾರ ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥಾಪನಾ ಮಂಡಳಿಯ ವಿರುದ್ಧ ಏರು ಧ್ವನಿಯಲ್ಲಿ ಮಾತಾಡಿರ್ತಾರೆ ಮತ್ತು ಸಂವಿಧಾನದ ಅಡಿಯಲ್ಲಿ ನಮಗೆ ಅವಕಾಶ ಇದೆ ಅಂತ ಕೇಳಿರ್ತಾರೆ. ಸಂವಿಧಾನದ ಅಡಿಯಲ್ಲಿಯೇ ನ್ಯಾಯಾಲಯ ಅಲ್ಲಿ ಸ್ಥಾಪಿತವಾಗಿರೋದು. ಆ ನ್ಯಾಯಾಲಯದ ಆದೇಶದ ಮೇರೆಗೆ ಹಿಂದೂಗಳು ಪೂಜೆ ಮಾಡಬೇಕು ಮತ್ತು ಮುಸಲ್ಮಾನರು ಕೂಡ ಅವ್ರೇನು ಫಾತಿಹೆ ಅಂತ ಹೇಳ್ತಾರೆ ಅದು ಮಾಡಬೇಕು ಅಂತ. datta peeta ದ ಒಳಗೆ ಇರ್ತಕ್ಕಂಥ ಅಲ್ಲಿ ದತ್ತ ಪಾದುಕೆ ಮತ್ತು ಅನಸೂಯ ದೇವಿ ಪೀಠ ಇದೆ ಅಂತ ಕೋರ್ಟ್ನಲ್ಲಿ ಉಲ್ಲೇಖ ಆಗಿದೆ. ನ್ಯಾಯಾಲಯದಲ್ಲಿ ಕೂಡ ಅವರು ಕೂಡ ಸಬ್ಮಿಟ್ ಮಾಡಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ, ತಾವು ತೆಗೆದು ನೋಡ್ಬೋದು. ಅಲ್ಲಿ ಯಾವುದೇ ಬಾ ಸೈಯದ್ ಬಾಬಾ ಬುಡನ್ ದರ್ಗಾ ಅಥವಾ ಅಲ್ಲಿರ್ತಕ್ಕಂಥ ಏನು ಗೋರಿ ಇದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಹಾಗಾಗಿ ಅವರು ಅಲ್ಲಿ ಒಳಗಡೆ ಹೋಗಿ ಬೇಯಿಸಿರುವ ಪದಾರ್ಥ ತಗೊಂಡೋಗಿ ಅಥವಾ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಪೂಜೆ ಮಾಡುವ ಪದ್ಧತಿ ಇಲ್ಲ. ನ್ಯಾಯಾಲಯದ ಆದೇಶ ಇದೆ. ಅಲ್ಲಿ ಹಿಂದೂ ಆಗಮನ ಪದ್ಧತಿಯ ಪ್ರಕಾರ ಹೂವು, ಹಣ್ಣು, ಹಂಪಲು, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಊದುಬತ್ತಿ, ಕರ್ಪೂರ, ನಂದಾದೀಪ ಮತ್ತು ಅದಕ್ಕೆ ಬೇಕಾದ ತೈಲ ಇವೆಲ್ಲವನ್ನು ತೆಗೆದುಕೊಂಡು ಹೋಗಬಹುದು ಅಂತ ಹಿಂದೂಗಳಿಗಿದೆ. ಅದೇ ರೀತಿ ಮುಸಲ್ಮಾನರಿಗೆ ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಸಕ್ಕರೆ, ಬೂಂದಿ, ಸೆಂಟ್ ಊದುಬತ್ತಿ ಲೋಬಾನ ತೆಗೆದುಕೊಂಡು ಪೂಜೆ ಮಾಡಲು ಅವಕಾಶ ಕೊಟ್ಟಿರುತ್ತೆ. ಇದು ನ್ಯಾಯಾಲಯದ ಆದೇಶ ಇದೆ. ಆದರೆ ಕೆಲವು ಮುಸಲ್ಮಾನರು ನಾವು ಶಾಖಾದ್ರಿ ವಂಶಸ್ಥರು ಅಥವಾ ಅವರಿಗೆ ಸಂಬಂಧಪಟ್ಟವರು ಅಂತ ಹೇಳ್ಕೊಂಡು ಹೊಸ ಹೊಸ ಆಚರಣೆಗಳನ್ನ ಮಾಡ್ತಿದ್ದಾರೆ. ಆ ರೀತಿ ಮಾ ಒಂದು ಅದರ ಹಿಂದೆ ಗ್ಯಾರಾವಿ ಹಬ್ಬ ಅಂತ ಒಂದು ಮಾಡಿದ್ದಾರೆ. ಅಲ್ಲಿ ಮುಜರಾಯಿ ಇಲಾಖೆ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ಈ datta peeta ದ ಸುತ್ತಮುತ್ತ ಏನೇನು ನ್ಯಾಯಾಲಯದ ಅವರ ಆದೇಶ ಇದೆ, ನ್ಯಾಯಾಲಯ ಅವರಿಗೆ ಸ್ಟೇಟಸ್ ಕೋ ಕೊಟ್ಟಿದೆ, ಅಂದರೆ ಅಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತಿದೆ. ಆ ಸ್ಥಳದಲ್ಲಿ ಮಾಂಸಾಹಾರ ಮಾಡುವುದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಅಂಥದ್ರಲ್ಲಿ ಅಲ್ಲಿ ಕುರಿ ಕಡಿದು ಅಡಿಗೆ ಮಾಡಿದ್ದಾರೆ, ಶಾಮಿಯಾನ ಹಾಕಿದ್ದಾರೆ, ಇದೆಲ್ಲವೂ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಯಾವುದೇ ಹೊಸ ಪೂಜಾ ವಿಧ ವಿಧಾನಗಳನ್ನ ಮಾಡಬಾರದು, ನ್ಯಾಯಾಲಯದ ಆದೇಶದ ಮೇರೆಗೆ ಅಲ್ಲಿ ಪೂಜೆ ಮಾಡಬೇಕು ಅನ್ನೋದು ನಮ್ದು ಆಗ್ರಹ ಇದೆ.
ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಕೆಲವು ಮುಸಲ್ಮಾನರು ಶ್ರೀ ಗುರುದತ್ತಾತ್ರೇಯ ಪೀಠಕ್ಕೆ ಬಂದು ಅಲ್ಲಿನ ರೂಮುಗಳಲ್ಲಿ ರೋಟಿ ಬಾಜಿ ತಯಾರು ಮಾಡಿ ಮೆರವಣಿಗೆ ಮುಖಾಂತರ datta peeta ದ ಗುಹೆಯ ಒಳಗೆ ಹೋಗುವ ಪ್ರಾರಂಭದ ಗೇಟಿನ ಬಳಿ ಬಂದು ನಾವು ಮಾಮಾ ಜುಗ್ನಿಯವರಿಗೆ ರೋಟಿ ಬಾಜಿಯನ್ನು ಪೂಜೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ ಎಂದರು.
ವಿಧಾನಗಳನ್ನು ಮಾಡಲಿ, ನಮ್ಮದು ಯಾವುದೇ ಆಕ್ಷೇಪ ಇಲ್ಲ. ಈ ವ್ಯಕ್ತಿಗಳು ಪೀಠದಲ್ಲಿರುವ ಸಮಾಧಿಗಳ ಹೆಸರುಗಳು ನಿಮಗೆ ಗೊತ್ತಿರುವುದೇ ಅಂತ ಮುಜರಾಯಿ ಅಧಿಕಾರಿಗಳು ಕೇಳಿದ್ದಾರೆ. ಪೀಠದಲ್ಲಿ ಯಾವುದೇ ಸಮಾಧಿಗಳೇ ಇಲ್ಲವಾದ್ದರಿಂದ ಅದರ ಹೆಸರುಗಳು ಹೇಗೆ ಹೇಳಲು ಸಾಧ್ಯ? ಬಾಬಾ ಬುಡನ್ ದರ್ಗಾ ಮತ್ತು ಸಮಾಧಿಗಳು ನಾಗೇನಹಳ್ಳಿ ಸರ್ವೆ ನಂಬರ್ ಐವತ್ತೇಳರಲ್ಲಿ ಇರುತ್ತದೆ. ಅಲ್ಲಿಗೆ ಹೋಗಿ ಇವರುಗಳು ಯಾರ ಸಮಾಧಿ ಎಲ್ಲಿದೆ ಎಂದು ವಿಚಾರಿಸಲಿ. ಹಾಗೆ ಮುಂದುವರೆದು ಈ ವ್ಯಕ್ತಿಗಳು ಇವರ ಹತ್ತಿರ ಒಪ್ಪಿಗೆ ಪಡೆಯಬೇಕಾ ಅಥವಾ ಇವರ ಅಪ್ಪನ ಬಳಿ ಒಪ್ಪಿಗೆ ಪಡೆಯಬೇಕಾ ಎಂಬುದಾಗಿ ಮುಜರಾಯಿ ಅಧಿಕಾರಿಗಳಿಗೆ ಏರು ದನಿಯಲ್ಲಿ ಕೇಳಿರುತ್ತಾರೆ. ಇದು ತಪ್ಪು. ಈ ವ್ಯಕ್ತಿಗಳು datta peeta ದ ಪೀಠ ಎಲ್ಲಿದೆ ಹಾಗೂ ಬಾಬಾ ಬುಡನ್ ದರ್ಗಾ ಎಲ್ಲಿದೆ ಎಂಬುದನ್ನು ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಹತ್ತಿರ ಹೋಗಿ ಕೇಳಿದರೆ ಆ ಬಗ್ಗೆ ಸೂಕ್ತ ಮಾಹಿತಿ ಮುಕ್ತವಾಗಿ ಪಡೆಯಬಹುದು. ಈ ವ್ಯಕ್ತಿಗಳು ತಮ್ಮದೇ ಇಚ್ಛಾನುಸಾರ ಪೂಜೆ ಮಾಡುವುದಾಗಲಿ ಪೂಜೆ ಮಾಡುವುದಾದರೆ ನಾಗೇನಹಳ್ಳಿಯ ಬಾಬಾ ಬುಡನ್ ದರ್ಗಕ್ಕೆ ಹೋಗಿ ಮಾಡಬಹುದು. ಇದಕ್ಕೆ ನಮ್ಮ ಯಾವುದೇ ಆಕ್ಷೇಪ ಇರುವುದಿಲ್ಲ. ಈ ರೀತಿ ಪದೇ ಪದೇ ಪೀಠಕ್ಕೆ ಬಂದು ಗೊಂದಲ ಮೂಡಿಸುವ ಅಥವಾ ನಾವು ಶಾಖಾದ್ರಿ ವಂಶಸ್ಥರು ಅಂತ ಹೇಳುವ ಅಶಾಂತಿ ಸೃಷ್ಟಿ ಮಾಡುತ್ತಿರುವ ಇಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಪೊಲೀಸರಲ್ಲಿ ನಿಮ್ಮ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಉಪಾಧ್ಯಕ್ಷರಾದ ಯೋಗೇಶ್ ರಾಜ್ ಅರಸ್, ಶಿವಣ್ಣ, ಜಿಲ್ಲಾ ಸಹ ಕಾರ್ಯದರ್ಶಿ ಅಮಿತ್, ಪಾಪಣ್ಣ ಉಪಸ್ಥಿತರಿದ್ದರು.